ಸೊ ಅಂದರೆ ಅವಳೆಲ್ಲ ಕೊಟ್ಟು ಎಲ್ಲ ಕಡೆಯೂ ನಾನು ಹೇಳಿದ್ನಲ್ಲ, ನನ್ನ ಪ್ರಯತ್ನ ಎಲ್ಲ ಆ ಟೈಮ್ಗೆ ಆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲನ್ನ ಜಪ ಮಾಡಿಸಿ, ಎದುರು ನೋಡದೇ ಇರೋ ದೇವಸ್ಥಾನಗಳೆಲ್ಲ ನನಗೆ ಕರ್ಕೊಂಡೋಗಿದ್ರೆ ಇದು ಮಾಡಿ. ಅದರಲ್ಲಿ ಈ ಶ್ರೀವಿದ್ಯೆ ತುಂಬ ಮಹತ್ತರವಾದಂಥ, ಯಾಕೆಂದರೆ ಇದರಲ್ಲಿ ಆ ಸಾಧಕನಿಗೆ ನೀವು ಮಾಡೋಕೆ ಶುರು ಮಾಡುವಾಗಲೇ ನಿಮಗೆ ಇಂಥ ಅನುಭವಗಳಾಗತ್ತೆ. ರಮಣಿ ಮಾಮಿ ರಮಣಿ ಮಾಮಿ ಅಂತ ಬಗ್ಗೆ ಇಟ್ಟಿರುತ್ತೆ. ಏನಂದರೆ ಬಂದು ಸುಸ್ತಾಗಿ ನನಗೆ ತುಂಬ ದಾಹ ಆಗ್ತಾಯಿದೆ, ಒಂದು ಲೋಟ ನೀರು ಕೊಡ್ತೀರಾ? ನಮಗೂ ವಯಸ್ಸಾಯಿತು, we are in the evening of our life. So ಇನ್ನೊಂದು ಹಂತದ ಅನುಭವಗಳು ಇದೆ, ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದು ಇನ್ನೂ ಒಂದು
ಇನ್ನೊಂದು ಹಂತ ಅಂದರೆ ಯಾವ ಥರ ಅಮ್ಮ?
ಇಲ್ಲ, ಇದೇ ಥರ ಎಕ್ಸ್ಪೀರಿಯನ್ಸಸ್ಸು, ಬಟ್ ಚಿಕ್ಕದು ಒಂದು. ಅದರಲ್ಲಿ ಸ್ವಲ್ಪ ನಾನು ಹೇಳಿದ್ನಲ್ಲ, ದೇವಿ ಹೇಗೆ ನಿನ್ನ ಶಿವನ ಹತ್ರ ಕರ್ಕೊಂಡು ಹೋಗ್ತಾಳೆ ಅನ್ನೋಕ್ಕೆ ನನಗೆ ಅದು ಸ್ವಲ್ಪ ಎಕ್ಸ್ಪೀರಿಯನ್ಸಸ್ ಆಗಿದ್ದನ್ನು ನಾನು ಶೇರ್ ಮಾಡ್ಕೊಳ್ತೀನಿ ಅದರಲ್ಲಿ.
ಹಾ, ಸರಿ.
ಅದೊಂದು. ಆದರೆ ಇದು ಮುಗಿಸೋಕೆ ಮುಂಚೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಈ ಮಾಡ್ತಾ ಮಾಡ್ತಾ ನನಗೇನಾಯಿತು ಅಂದರೆ, ಆಲ್ಮೋಸ್ಟು ಒಂದು 2 ತಿಂಗಳು 3 ತಿಂಗಳೇ ಈ ಶ್ರೀವಿದ್ಯಾ 2013 ಸಿಕ್ಕಿ 2014 ಬರೋಕ್ಕೆ ನನಗೆ ಒಂದು ವೈರಾಗ್ಯ ಬಂದುಬಿಡ್ತು. ಅಂದರೆ ನಾನು ಅವ್ರು ಕರೆದ್ರು, ಚಿನ್ಮಯ ಮಿಷನು ಕೆಲಸ ಮಾಡ್ತಾಯಿದ್ದೆ, ಒಳ್ಳೆ ಪೋಸ್ಟು, ನನಗೆ ಒಳ್ಳೆ ಚೆನ್ನಾಗಿ ಸಂಬಳ ಕೊಟ್ಟು ಚೆನ್ನಾಗಿ ಊಟ ತಿಂಡಿ ಕೊಟ್ಟು ಎಲ್ಲ ನೋಡ್ಕೊಳ್ತಾಯಿದ್ರು. ಸ್ಕೂಲ್ಸ್ಗೆ ಹೋಗ್ತಾಯಿದ್ದೆ, ತುಂಬ ಒಳ್ಳೆ ಒಳ್ಳೆ ಸಜ್ಜನರನ್ನೆಲ್ಲ ಭೇಟಿ ಮಾಡಿದೆ, ಒಳ್ಳೆ ಆಪರ್ಚುನಿಟೀಸ್ ಸಿಕ್ತು, ಸಾಕಷ್ಟು ನನಗೆ ಗೌರವ ಕೊಟ್ಟರು, ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಸಡನ್ನಾಗಿ ನನಗೆ ಈ ಶ್ರೀರವಿದ್ಯೆ ಆದಮೇಲೆ ಇದೆಲ್ಲ ಸಾಕು, ಇನ್ಯಾತಕ್ಕೆ ಮಾಡಬೇಕು, ಸಾಕು, ಗುರುಗಳು ನನಗೆ ಇದು ಒಂದು ಕೊಟ್ಟರು, ಆಪರ್ಚುನಿಟಿ ಕೊಟ್ಟರು, ನಾನು ಮಾಡಬೇಕಾದ ಸೇವೆ ನಾನು ಮಾಡಿದ್ದೀನಿ, ಇವಾಗ ಇನ್ಯಾಕೆ ಮಾಡಬೇಕು, ಇನ್ನು ನಾನು ನನ್ನ ಉಪಾಸನೆ ಮಾಡ್ಕೋಬೇಕು, ನಾನು ನನ್ನ ಮನೆಗೆ ಹೋಗಿ ನನ್ನ ದೇವಿ ಜೊತೇಲಿರಬೇಕು ಅನ್ನೋ ಒಂದು ಥಾಟ್ ಬಂದುಬಿಡ್ತು ನನಗೆ. ಸೊ ತಕ್ಷಣ ಅವ್ರಿಗೆ ಹೇಳಿದೆ, ನಾನು ಹೀಗೆ ಬೇರೆ ಯಾರಾದರೂ ನೋಡ್ಕೊಳ್ಳಿ ಈ ಜಾಗಕ್ಕೆ, ನಾನು ಹೋಗ್ತೀನಿ ಅಂತ. ಅಲ್ಲಿ ಸೂಟಬಲ್ ಆಗಿ ಸಿಗ್ತಾ ಇರಲಿಲ್ಲ, ಅಷ್ಟು ಈಸಿ ಅಲ್ಲ ಅದು ಒಬ್ಬರು ಅಂತ ಸಿಗೋದು. ಸೊ ತುಂಬ ಪ್ರಯತ್ನ ಮಾಡಿ ಮಾಡಿ ಆಮೇಲೆ ನಾನು ಅವ್ರ ಸ್ವಾಮಿನಿಗೆ ಅಂದೆ, 2015 ಈ ಸೆಂಟನರಿ ಬರ್ತಾಯಿತ್ತು, ಸೆಂಟನರಿವರೆಗೂ ಇರ್ತೀನಿ, ಆಮೇಲೆ ನಾನು ಇರಲ್ಲ, ಹೊರಟೋಗ್ತೀನಿ ಅಂತ. ಸೊ ಸೆಂಟನರಿ ಅಷ್ಟೊತ್ತಿಗೆ ನನಗೆ ಶ್ರೀವಿದ್ಯೆನೂ ಆಗಿಬಿಟ್ಟಿತ್ತು, ನಾ ಹೋಗಬೇಕು. ಆವಾಗೂ ಯಾರೂ ಸರಿಯಾಗಿ ಸಿಗಲಿಲ್ಲ. ಆಮೇಲೆ ನಾನಂದೆ, ಇಲ್ಲ ನಾನು ಹೋಗಲೇಬೇಕು, ನನಗಿನ್ನೂ ಇಲ್ಲಿ ಇರೋಕ್ಕೆ ಇಷ್ಟ ಇಲ್ಲ, ನಾನು ನಮ್ಮ ಮನೆಗೆ ಹೋಗ್ಬೇಕು. ಜೊತೆಗೆ ಈ ಮನೆ ಬೇರೆ ಯಾರಿಗೆ ಬಾಡಿಗೆ ಕೊಟ್ಟಿದ್ವೋ ಅವ್ರು ಈ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಅವರು 10-13 ವರ್ಷ ಇದ್ದರು ಈ ಮನೇಲಿ.
ತುಂಬ ಮನೆ ಗಲೀಜೆಲ್ಲ ಆಗಿಬಿಟ್ಟಿತ್ತು. ಸೊ ನಾವು ಸಾಕಷ್ಟು ಅದಕ್ಕೆ ರಿಪೇರ್ಸು ದುಡ್ಡು ಖರ್ಚು ಮಾಡಿ ರಿಪೇರ್ ಮಾಡಬೇಕಾಗಿತ್ತು. ಇಷ್ಟೆಲ್ಲ ಮಾಡಿದ್ಮೇಲೆ ತಿರ್ಗಾ ಅಲ್ಲೂ ಇಲ್ಲಿ ಬಾಡಿಗೆಗೆ ಇನ್ನು ಕೊಡೋದು ಅಂತ ನನಗೆ ಇನ್ನು ಹೋಗಿ ನಮ್ಮ ಮನೇಲಿ ನಾವಿರಬೇಕು ಅಂತ ಒಂದು ಮನಸ್ಸು ಬಂದುಬಿಡ್ತು. ಸೊ ನಾನು 2015 ಈ ಸೆಂಟನರಿ ಪ್ರೋಗ್ರಾಮ್ ಆದಮೇಲೆ ನಾವು ಎಜುಕೇಷನ್ಸಲ್ಲೂ ಒಂದು ದೊಡ್ಡ ಪ್ರೋಗ್ರಾಮ್ ಎಲ್ಲ ಮಾಡಿದ್ವಿ, ಚಿನ್ಮಯ ವೈಭವ ಅಂತ. ಅದಾದಮೇಲೆ ನಾನು ಹೇಳಿದೆ ನಾನು ಹೋಗ್ತೀನಿ ಅಂತ. ನಮ್ಮ ಸ್ವಾಮಿನಿ ವಿಮಲಾನಂದ ನಾನು ಬಿಡ್ತಾ ಇರಲಿಲ್ಲ. ಇಲ್ಲ ನನಗೆ ಸರಿಯಾಗಿ ನಿನ್ನಂಥವ್ರು ಯಾರು ಸಿಗ್ತಾ ಇಲ್ಲ, ನನಗೆ ಬೇಕಾದ. ಸೊ ನಾನಂದೆ ನಾನು ಹೋಗಲೇಬೇಕು, ಹೀಗೆ ಮನೆ ಬೇರೆ ಖಾಲಿ ಆಗ್ತದೆ. ಸೊ ಆವಾಗಂದ್ರೆ ಸರಿ ನೀನು ಅಲ್ಲಿ ಹೋಗು, ಇಲ್ಲಿ ನೀನು 15 ದಿವಸಕ್ಕೋ ವಾರಕ್ಕೊಂದು ತಿಂಗಳಿಗೊಂದ್ಸಲ ಇಲ್ಲಿ ಬರಬೇಕು. ಆಮೇಲೆ ಇಷ್ಟೊತ್ತಿಗೆ ನಾವು ಬೇರೆ ಯಾರನ್ನಾರು ನೋಡ್ತೀವಿ, ಆಮೇಲೆ ನೀನು ಅಲ್ಲಿಂದ ಆನ್ಲೈನ್ ಈ ಆಫೀಸ್ ಮ್ಯಾನೇಜ್ ಮಾಡು. ಅಷ್ಟೊತ್ತಿಗೆ ಒಬ್ಬರು ಯಾರೋ ಒಬ್ಬರು ಸಿಕ್ಕಿದ್ರು, ಅವರು ಆಫೀಸ್ನಲ್ಲಿ ನೋಡ್ಕೊಳ್ತಾಯಿದ್ರು. ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ದೆ, ಹೋಗ್ತಾಯಿದ್ದೆ, ಮೀಟಿಂಗ್ಸ್ ಎಲ್ಲ ಹೋಗಿ ಬಂದು ಮಾಡಿ. ಹೀಗೆ 3 ವರ್ಷ, 2015 to 2018 3 ವರ್ಷ ನಾನು ಆನ್ಲೈನ್ ಮಾಡಿಕೊಂಡು ಕಡೆಯಲ್ಲಿ ಅಲ್ಲೊಬ್ಬರನ್ನ ಸೆಟ್ ಮಾಡಿಬಿಟ್ಟು ನಾನು ಸಾಕು ಅಂತ ಹೇಳಿಬಿಟ್ಟು ವಾಪಸ್ ಬಂದುಬಿಟ್ಟೆ. ಸೊ ಅಂದರೆ ಅವಳೆಲ್ಲ ಕೊಟ್ಟು ಎಲ್ಲ ಕಡೆಯೂ ನಾನು ಹೇಳಿದ್ನಲ್ಲ, ನನ್ನ ಪ್ರಯತ್ನ ಎಲ್ಲ ಆ ಟೈಮ್ಗೆ ಆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲನ್ನ ಜಪ ಮಾಡಿಸಿ, ಎದುರು ನೋಡದೇ ಇರೋ ದೇವಸ್ಥಾನಗಳೆಲ್ಲ ನನಗೆ ಕರ್ಕೊಂಡೋಗಿದ್ರೆ ಇದು ಮಾಡಿ, ಎಲ್ಲ ಕಡೆ ನನಗೆ ಜನರು ಎಲ್ಲ ಅನುಕೂಲಗಳು ಮಾಡಿಕೊಟ್ಟು ಗೌರವ ಕೊಟ್ಟು ಎಲ್ಲ ಮಾಡಿ, ಆಮೇಲೆ ಎಲ್ಲ ಮಾಡಿ ಎಲ್ಲ ಅವಳೇ ನೋಡಿಕೊಂಡ್ಳು. ಅದೆಲ್ಲ ಮುಗಿದ್ಮೇಲೆ ನಾನು ಇಲ್ಲಿಗೆ ಬಂದೆ. ಸೊ ಬಂದಮೇಲೆ ಈ ಮನೆಯೆಲ್ಲ ರಿಪೇರ್ ಮಾಡಿಸ್ಕೊಂಡು ನಾನು ನನ್ನ ಅಷ್ಟೊತ್ತಿಗೆ ಇನ್ನೂ ಒಂದು ಮೇರೂನು ತಂದುಕೊಂಡಿದ್ದೆ. ಸೊ ನಾನು ಶ್ರೀಚಕ್ರ ಪೂಜೆನೂ ಮನೇಲಿ ಶುರು ಮಾಡಿದೆ. ಚಿಕ್ಕ ಚಿಕ್ಕದಾಗಿ ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಳ್ತಾ ಸ್ವಲ್ಪ ಒಂದು ಮಟ್ಟಕ್ಕೆ ಬಂದಿದ್ದೀನಿ. ನಾನು ಇನ್ನೂ ಪೂರ್ತಿ ಕಲ್ತಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಮಾಡ್ತಾಯಿದ್ದೀನಿ. ಆದರೆ ಇಲ್ಲಿ ಇನ್ನೊಂದೇನಾಗ್ತಾಯಿತ್ತು ಅಂದರೆ, ನಾನು ಯಾವತ್ತು ಪೂಜೆಗೆ ಕೂತ್ಕೊಂಡ್ರೆ ನನಗೇ ಗೊತ್ತಿಲ್ಲದೆ ಆ ಪೂಜೆ ಶುರು ಮಾಡೋಕ್ಕೆ ಮುಂಚೆನೋ ಇಲ್ಲ ಪೂಜೆ ಮುಗಿಯೋಷ್ಟೊತ್ತಿಗೆ ಮುತ್ತೈದೆ ಬರ್ತಾಯಿಲ್ಲ, ಯಾರೋ ಒಬ್ಬರು ಬರೋರು, ಏನೋ ಒಂದು ನೆಪ ಇಟ್ಕೊಂಡು ಬರೋರು. ಸೊ ನಾನು ಮೊದಲೇ ವೀಳ್ಯದೆಲೆ ತೆಂಗಿನಕಾಯಿ ಎಲ್ಲ ತೆಗೆದಿಡ್ತಾ ಇದ್ದೆ ದೇವರಿಗೆ. ಸೊ ಅವ್ರು ಮೊದಲೇ ಬಂದರೆ ಅವ್ರಿಗೆ ಅಮ್ಮ ನೀನೇ ಬಂದಿದ್ದೀಯ ಅಂತ ಕುಂಕುಮ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೆ. ಪೂಜೆ ಆದಮೇಲೆ ಬಂದರೆ ಆಮೇಲೆ ಕುಂಕುಮ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ನಾನು ಇವಾಗ ಏನು ನೋಡಿದ್ದೆ, ನಾನು ಯಾವ ಪೂಜೆಗೂ ನಾನು ಯಾರನ್ನೂ ಕರಿಬೇಕು ಅಂತ ಇಲ್ಲ. ಯಾವತ್ತು ಪೂಜೆ ಆದರೆ ಯಾವುದೋ ಹೊತ್ತಿನಲ್ಲಿ ಯಾರೋ ಬರ್ತಾರೆ, ಅವ್ರಿಗೊಂದು ಅರ್ಶಿನ ಕುಂಕುಮ ಕೊಟ್ಟು ಕಳಿಸೋ ಒಂದು ಸೌಲಭ್ಯ ಅವಳು ಮಾಡಿಕೊಡ್ತಾ ಇದ್ದಾಳೆ. ಇದರಲ್ಲಿ ಇನ್ನೂ ಒಂದೇನು ಅಂದರೆ, ಈ ನಮ್ಮನೆ ಪಕ್ಕದ ಮನೇಲಿ ಒಬ್ಬರು ಟೆಮಿಲಿಯನ್ಸ್ ಇದ್ದರು, ಶ್ರೀನಾಥ್ ಅಂತ. ಅವ್ರ ಹೆಂಡತಿ ಮಂಜುಳಾ ಅಂತ. ಆಕೆ ತುಂಬ ಅವಳು ಒಂದೊಂದು ಸಲ ಅವರು ನನ್ನ ಗೀತೆ ಕ್ಲಾಸಿಗೆ ಬರ್ತಾರೆ, ಬಟ್ ಅವ್ರ ಮಕ್ಕಳು ಯಾವಾಗ ಕರೋನಾ ಟೈಮ್ ಅಂತ ಬೇರೆ ಈ ತಂದೆ ತಾಯಿಯನ್ನು ಹೊರಗೆ ಹೋಗೋಕೆ ಬಿಡ್ತಾ ಇರಲಿಲ್ಲ. ಅವ್ರು ಅಮೇರಿಕಾಯಿಂದ ಇಲ್ಲಿ ಕಂಟ್ರೋಲ್ ಮಾಡ್ತಾಯಿದ್ರು, ನೀನು ಇಲ್ಲಿ ಹೋಗ್ಬಾರ್ದು ಅಲ್ಲಿ ಹೋಗ್ಬಾರ್ದು. ಪಾಪ ಆಕೆಗೆ ಬರಬೇಕು ಅಂತ ಅವ್ರ ಮಕ್ಕಳು ಬಿಡ್ತಾ ಇರಲಿಲ್ಲ ಅಂತ. ಅವರು ಆಕೆಗೆ ಸ್ವಲ್ಪ ಕಾಯಿಲೆನೂ ಇತ್ತು, ಶುಗರು ಅದು ಏನೋ ಪ್ರಾಬ್ಲಮ್ಸ್ ಎಲ್ಲ. ಸೊ ಆವಾಗ ವಾರಕ್ಕೊಂದ್ಸಲ ಅವ್ರು ಇಲ್ಲಿ ಬೆಳಗ್ಗಿನೊತ್ತು ಹೋಗೋರು, ಒಂದ್ಸಲ ತಿಂಡಿ ಬರೀ ಹೊಟ್ಟೆಯಲ್ಲಿ ಹೋಗಿ ಬ್ಲಡ್ ಟೆಸ್ಟ್ ಕೊಡೋದು, ಆಮೇಲೆ ತಿರ್ಗಾ ತಿಂಡಿ ತಿನ್ಕೊಂಡು ಹೋಗೋದು. ಹೀಗೆ ಅವ್ರು ಆವಾಗವಾಗ ಟೆಸ್ಟ್ಗೆ ಹೋಗ್ತಾಯಿದ್ರು. ನಾನು ಪೂಜೆ ಕೂಡ ಶುಕ್ರವಾರ ಮಾಡ್ತೀನಿ, ಬಟ್ ಒಂದೊಂದು ಸಲ ಏನೊಂದು ಹಬ್ಬ ಹರಿದಿನ ಬಂದುಬಿಟ್ರೆ, ಸಪೋಸ್ ಗುರುವಾರ ಒಂದು ಹಬ್ಬ ಬಂದರೆ ಗುರುವಾರ ಪೂಜೆ ಮಾಡಿರ್ತೀನಿ ಆವತ್ತೇ ಡೀಟೇಲ್ ಆಗಿ. ಸೊ ಶುಕ್ರವಾರ ನಾನು ತಿರ್ಗಾ ಪೂಜೆ ಮಾಡಲ್ಲ, ಬರೀ ಜಪ ಮಾಡ್ಕೊಳ್ತೀನಿ. ಸೊ ನಂದು ಶುಕ್ರವಾರ ವಾರಕ್ಕೊಂದ್ಸಲ ಪೂಜೆ ಇಟ್ಕೊಂಡಿದ್ದೀನಿ, ಬಟ್ ಅದೊಂದು ಸಲ ಚೇಂಜ್ ಆಗುತ್ತೆ.
ಓಕೆ.
ಶನಿವಾರ ಒಂದು ಹಬ್ಬ ಬರ್ತಾರೆ, ನಾನು ಶುಕ್ರವಾರಕ್ಕೆ ಮುಂಚೆ ಶನಿವಾರನೂ ಮಾಡ್ತೀನಿ, ಹಬ್ಬದ ಜೊತೇಲಿ ಈ ಪೂಜೆನೂ ಮಾಡ್ಕೊಳ್ತೀನಿ ಹಾಗೆ. ಸೊ ಹೀಗೆ ನಂದು ಫ್ಲೆಕ್ಸಿಬಲ್ಲು. ಸೊ ನಾನು ಮಾಡ್ತಾಯಿದ್ರೆ ಇದು ಒಂದು 5-6 ಸಲ ನನಗಾಗಿದೆ. ಆಕೆ ಹೋಗೋಳು, ಹೋಗಿ ಅಲ್ಲಿ ಬ್ಲಡ್ ಕೊಟ್ಬಿಟ್ಟು ಇಲ್ಲಿವರೆಗೂ ಬರ್ತಾಯಿದ್ಲು. ನೋಡಿ, ಇಲ್ಲಿಂದ ನೆಕ್ಸ್ಟ್ ಗೇಟು ನೆಕ್ಸ್ಟ್ ಗೇಟ್ ಅವ್ರ ಮನೆ. ಅದೇನು ತೋಚ್ತಾ ಇತ್ತೋ ನಮ್ಮ ಮನೆಯೊಳಗೆ ಬಂದುಬಿಟ್ಟು ನಾನು ಆವಾಗ ತಾನೇ ಕೂತ್ಕೊಂಡಿದ್ದೀನಿ. ಅದು ನಾನು ಯಾವಾಗಲೂ ದೇವರಿಗೆ ನೈವೇದ್ಯ ಎಲ್ಲ ರೆಡಿ ಮಾಡಿಟ್ಕೊಂಡು ಪೂಜೆಗೆಲ್ಲ ತೆಂಗಿನಕಾಯಿ ಇಟ್ಕೊಂಡು ಒಂದು ಚೊಂಬು ನೀರು ಇಡ್ತೀನಿ ದೇವರಿಗೆ, ಆ ನೀರು ಇಟ್ಟಿರ್ತೀನಿ, ಎಲ್ಲ ರೆಡಿ ಮಾಡ್ಕೊಂಡು ಇನ್ನೂ ಕೂತ್ಕೋಬೇಕು. ಆಕೆ ಬಂದು ರಮಣಿ ಮಾಮಿ ರಮಣಿ ಮಾಮಿ ಅಂತ ಗೇಟ್ ತಟ್ಟೋರು. ಏನಂದರೆ ಬಂದು ಸುಸ್ತಾಗಿ, ನನಗೆ ತುಂಬ ದಾಹ ಆಗ್ತಾಯಿದೆ, ಒಂದು ಲೋಟ ನೀರು ಕೊಡ್ತೀರಾ?
ನಿಮ್ಮ ಮನೆ ಪಕ್ಕದ ಮನೆನೇ, ಆದ್ರೆ ಇಲ್ಲಿ ಮನೆ ಪಕ್ಕದ ಮನೆನೇ.
ಪಕ್ಕದ ಮನೆ ಪಕ್ಕದ ಮನೆ. ರಮಣಿ ತುಂಬ ಸುಸ್ತಾಗಿ ಬಂದ್ಬಿಟ್ಟು, ರಮಣಿ ಮಾಮಿ ನನಗೆ ತುಂಬ ದಾಹ ಆಗ್ತಾಯಿದೆ, ನೀರು ಕೊಡಿ. ಸೊ ನಾನು ಆ ದೇವ್ರಿಗೆ ಇಟ್ಟಿದ್ದ ನೀರೇ ಅವ್ರು ಕೊಟ್ಬಿಡ್ತಾ ಇದ್ದೆ.
ಹ್ಮ್
ಆಮೇಲೆ ಮಾಮಿ ನೀವು ಹೇಗಿದ್ದರೂ ಬಂದಿರ, ಹಾಲು ಕಾಫಿ ಏನಾದರೂ ಕೊಡ್ತಾ ಇದ್ದೆ, ಅದನ್ನು ಏನೋ ಕುಡಿತಾ ಇದ್ರು. ಆಮೇಲೆ ಆ ದೇವ್ರಿಗೆ ಇಟ್ಟಿದ್ದ ತೆಂಗಿನಕಾಯಿ ವಿಳೆದೆಲ್ಲ ಆಕೆ ಕೊಟ್ಟು ಕಳಿಸ್ಬಿಡ್ತಾ ಇದ್ದೆ.
ಹ್ಮ್
ಇದು ಒಂದು ಸಲ ಎರಡು ಸಲ ಆಗಿಲ್ಲ, ಒಂದು 5-6 ಸಲ ಆಗಿದೆ.
ಹ್ಮ್ ಕರೆಕ್ಟಾಗಿ ಪೂಜೆ ಟೈಮ್ಗೆ.
ಪೂಜೆ ಟೈಮ್ಗೆ ಕೇಳಿ ಇವ್ರನ್ನ, ನಾನೇನು ನಮ್ಮ ಯಜಮಾನ್ರು ಅದನ್ನು ನೋಡ್ತಾ ಇರೋರು.
ಹ್ಮ್
ಪಕ್ಕದ ಮನೆಲ್ಲ ಪಕ್ಕದ ಮನೆ ಅವ್ರ ಮನೆ, ಇಷ್ಟು ದೂರ ಬಂದಾಕೆ ಅಲ್ಲಿ ಹೋಗಿ ನೀರು ಕುಡಿಬಾರ್ದಾ? ಈ ನಮ್ಮ ಮನೆಗೆ ಬಂದು ಬಾಗಿಲು ತಟ್ಟಿ ನನ್ನ ನೀರು ಕೇಳಬೇಕಾ? ಆ ಹೊತ್ತಿಗೆ ನಾನು ಪೂಜೆಗೆ ಕೂತ್ಕೋಬೇಕು. ಇದು ನನಗೆ ಸಾಕಷ್ಟು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಓ ಮುತ್ತೈದೆ ಬಂದು ನನಗೆ ದಾಹ ನೀರು ಕೊಡು ಅಂತ ಕೇಳಿ ನೀರೇ ಕೇಳಿದೆ.
ಹ್ಮ್ ಯಾವಾಗೂ ನೀರೇ ನೀರೇ ಕೇಳೋದು.
ಅವ್ರ ಪಾಪ ಅವ್ರಿಗೆ
ಹ್ಮ್
ಅಷ್ಟು ನಡೆಯೋದ್ರೊಳಗೆ ಸುಸ್ತಾಗಿ ಬಿಡ್ತಾ ಇತ್ತು ಅವ್ರಿಗೆ ನೀರು ಬೇಕು.
ಹ್ಮ್
ಸೊ ಇಂಥ ಒಂದು ಆ ರೂಪದಲ್ಲಿ ಬಂದು ನನಗೆ ಅನ್ನಿಸ್ತಾ ಇತ್ತು, ನಾವು ದೇವ್ರಿಗೆ ಇಡ್ತೀವಿ ಎಲ್ಲ ದೇವರಿಗೆ, ಅದನ್ನು ಒಳ್ಳೆ ಯಾರಿಗೆ ಡಿಸರ್ವೋ ಯಾರು ಪಾತ್ರದಾರರೋ ಅವ್ರಿಗೆ ಕೊಡಬೇಕಲ್ವ.
ಹ್ಮ್
ಏನು ಕೊಟ್ಟರು ನೀವು, ನೀರೇ ಊಟ ಅನ್ನ ಏನು ಕೊಟ್ಟರು?
ಹೌದು.
ಒಂದು ಬಂದು ಮುತ್ತೈದೆ ಬಂದು ನನಗೆ ಬಾಯಾರಿಕೆ, ಅದು ಒಂದು ಸಲ ಎರಡು ಸಲ ಆಗಿಲ್ಲ, ಒಂದು 5-6 ಸಲ ನನಗೆ ನಡೆದಿದೆ. ಹಾಗೆ ಪೂಜೆಗೆ ಮೊದಲು ಬಂದಿತ್ತು. ಸೊ ಅದು ಆಮೇಲೆ ಇದಲ್ಲದೆ ಕೂಡ ನಾನು ಹೇಳಿದ್ನಲ್ಲ, ಪೂಜೆ ಮುಗಿಯೋಷ್ಟೊತ್ತಿಗೆ, ಪೂಜೆ ಆದಮೇಲೆ ಇಲ್ಲ ಪೂಜೆಗೆ ಮುಂದೆ ಯಾರೋ ಮುತ್ತೈದೆ ಬರೋರು. ಸರಿ, ನಾನೆಲ್ಲ ತೆಗೆದಿಟ್ಟಿದ್ದೀನಲ್ಲ, ಮೊದಲೇ ಬಂದುಬಿಟ್ರಲ್ಲ ಅಂತ ಅವರಿಗೆ ನಾನು ಅಷ್ಟು ಕಳಿಸ್ತಾ ಇದ್ದೆ. ಸೊ ಇದೇನು ಅಂದರೆ,
ಬಟ್ ಪೂಜೆ ಮಧ್ಯದಲ್ಲಿ ಬರ್ತಾ ಇರ್ಲಿಲ್ಲ,
ಮಧ್ಯದಲ್ಲಿ ನನಗೆ ಯಾವತ್ತೂ ನನಗೆ ಯಾರೂ ಡಿಸ್ಟರ್ಬ್ ಮಾಡಿಲ್ಲ, ಅದು ಇಷ್ಟವರೆಗೂ ಆಗಿಲ್ಲ ನನಗೆ ಅದಂತ.
ಡಿಸ್ಟರ್ಬ್ ಆಗಿಲ್ಲ. ಹ್ಮ್
ಸೊ ಇದು ನಾನು ಪವಾಡ ಅಂತ ಹೇಳೋಕ್ಕಾಗಲ್ಲ, ಇದೆಲ್ಲ ಆಕೆ ಒಂದು ಆಟ, ಆಕೆ ಲೀಲೆ. ಮೊನ್ನೆ ಒಬ್ಬರು ಮಹಾತ್ಮರು ಹೇಳ್ತಾ ಇದ್ರು, ದೇವರನ್ನ ಪಡೆಯೋಕ್ಕೆ ಅಂದರೆ ಅದೇ ಜೀವ ಬ್ರಹ್ಮೈಕ್ಯ, ಅದೇ ನಮ್ಮ ಗುರಿ ಅಲ್ವಾ. ಅದಕ್ಕೆ ಬೇಕಷ್ಟು ಸಾಧನೆಗಳಿದೆ, ಬೇಕಷ್ಟು ವಿಧಿಗಳಿದೆ ಬೇರೆ ಥರ. ಅದರಲ್ಲಿ ಈ ಶ್ರೀವಿದ್ಯೆ ತುಂಬ ಮಹತ್ತರವಾದಂಥ. ಯಾಕೆಂದರೆ ಇದರಲ್ಲಿ ಆ ಸಾಧಕನಿಗೆ ನೀವು ಮಾಡೋಕೆ ಶುರು ಮಾಡುವಾಗಲೇ ನಿಮಗೆ ಇಂಥ ಅನುಭವಗಳಾಗತ್ತೆ. ಈ ಅನುಭವಗಳು ನಿಮ್ಮನ್ನು it encourages you, ಒಂದು ಪ್ರೋತ್ಸಾಹ ಕೊಡುತ್ತೆ, ಒಂದು ಉತ್ಸಾಹ ಕೊಡುತ್ತೆ, ಇನ್ನೂ ಮುಂದೆ ಹೋಗೋಣ, ಇನ್ನೂ ಏನು ನಡೆಯುತ್ತೋ ಅಂತ. ಆದರೆ ನೀವು ಇದನ್ನು ಎದುರು ನೋಡ್ಕೊಂಡು ಮಾಡಬಾರ್ದು. ನೀವು ಏನಾದ್ರು ಓ ನಾ ಅವ್ರು ಹೇಳಿದ್ರು, ಇವಾಗ ರಮಣಿ ಅವ್ರು ಹೇಳಿದ್ರು ಅಂತ ಎಲ್ಲರೂ ಹಾಕಿ ಕೂತ್ಕೊಂಡು ಮಾಡಿದ್ರೆ ಎಲ್ರಿಗೂ ಆಗಲ್ಲ. ಅಂತ ನಾವು ನಮ್ಮ ದೇವರಿಗೆ ಪೂರ್ತಿ ಸರೆಂಡ್ರಾಗಿ, ಅಮ್ಮ ನನಗೆ ನೀನು ಫಸ್ಟ್ ಆಫ್ ಆಲ್ ನಮಗೆ ಸಿಗೋದೇ ಹೇಳಿದ್ನಲ್ಲ ಅಮ್ಮ, ಹೋದ ಸಲ ಹೇಳ್ದಂಗೆ ಈ ಇಂಥ ಮಂತ್ರ ಸಿಗೋಬೇಕಾದ್ರೆ ನಾವು ಪುಣ್ಯ ಮಾಡಬೇಕು, ಅವಳೇ ಕರ್ಸ್ಕೋಬೇಕು, ಅವಳೇ ಕೊಡಬೇಕು ನಮಗೆ. ಸೊ ಅವಳು ಕೊಟ್ಟಿದ್ದಾಳಲ್ಲ ನನಗೆ ಈ ಒಂದು ಆಪರ್ಚುನಿಟಿ ಅಂತ, ನಾವು ಅವಳಿಗೆ ಪೂರ್ತಿ ಶರಣಾಗತರಾಗಿ ನಾವು ಮಾಡ್ತಾ ಹೋಗಬೇಕು. ಅವಳ ಲೀಲೆ ಅವಳು ಯಾವಾಗ ಹೇಗೆ ತೋರಿಸ್ಬೇಕೋ ಆಗ ತೋರಿಸ್ತಾಳೆ. ಸೊ ಇದು ನನಗೆ ಆಗಿರೋ ಅನುಭವ. ಸೊ ಈ ಅನುಭವದಿಂದನೇ ನಾನು ಒಂಥರ ಆದಷ್ಟು ಮುಂದಕ್ಕೆ ಬಂದು ಒಂಥರ ಈ ಒಂದು ಮಟ್ಟಕ್ಕೆ ನಾನು ಸೇರಿದ್ದು. ನಾನಿನ್ನೂ ಪೂರ್ತಿ ನನ್ನ ಸಾಧನೆ ಮುಗಿದಿದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ, ಇನ್ನೂ ಬೇಕಾದಷ್ಟಿದೆ ಮಾಡೋದು. ಆದರೆ ಏನೋ ಒಂದು ನೀನು ಬಂದು ಕೇಳಿದ್ದು ಈ ಮಾಧ್ಯಮದೆಲ್ಲ ಸಡನ್ನಾಗಿ ಒಂದು ಆಪರ್ಚುನಿಟಿ ಬಂತು, ಈ ನನ್ನ ಅನುಭವಗಳನ್ನ 4 ಜನದ ಹತ್ರ ಶೇರ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನಮಗೂ ವಯಸ್ಸಾಯಿತು, we are in the evening of our life. So ಈ ನಮ್ಮ ಅನುಭವಗಳು 4 ಜನಕ್ಕೆ ಹಂಚ್ಕೊಂಡು ಅದರಲ್ಲಿ ಒಂದು 10 ಜನಕ್ಕೆ ಏನಾದರೂ ಉಪಯೋಗ ಆಗಿ ಸ್ಫೂರ್ತಿ ಕೊಟ್ಟು ಅವರೇನಾದರೂ ಆ ದೇವಿ ಆರಾಧನೆ ಶುರು ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗಲಿ, ಇಷ್ಟೇ ಅಲ್ವಾ.
ಹೌದು. ಹ್ಮ್ ಹೌದು.
ಸೊ ಆ ಒಂದು ಇದರಿಂದ ನಾನು ನೀನು ಕೇಳಿದಾಗ ಇದೆ ಈ ನಾನು ಅನುಭವಗಳು ಹಂಚ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೇರೆ ಇನ್ನೇನೂ ಇಲ್ಲ. ನಾನು ಇದು ಹೇಳಿದ, ಇದು ಮಂತ್ರಸಿದ್ಧಿ ಅಂತ ನಾನು ಕರೆಯಲ್ಲ, ಇದನ್ನು ಪವಾಡ ಅಂತ ನಾನು ಕರೆಯಲ್ಲ, ಇದು ನನ್ನ ಅನುಭವ.
ಹ್ಮ್ ದೇವಿಯ ಲೀಲೆ, ಲೀಲೆ ಲೀಲೆ.
ದೇವಿಯ ಲೀಲೆ ನನಗೆ ಹೀಗೆ ತೋರಿಸಿದ್ದಾಳೆ, ಇಂಥ ಒಂದು ಅನುಭವಗಳಾಗಿತ್ತು.
ಹೌದು ಹೌದು.
ಇನ್ನೂ ಸಾಕಷ್ಟು ಆಗಿದೆ, ಎಲ್ಲ ಹೇಳ್ದಲ್ಲ, ಕೆಲವೆಲ್ಲ ಹೇಳ್ಕೊಳಕ್ಕಾಗಲ್ಲ ನಾವು.
ಹೇಳ್ಕೊಳ್ಳಬಾರ್ದು ನಾವು. ಇನ್ನೊಂದು ಚಿಕ್ಕ ವಿಡಿಯೋದಲ್ಲಿ ಇನ್ನೊಂದು ಕೆಲವು ಇದು ನನಗೆ ಇದಾಗಿದೆ, ಇಂಥ ಅನುಭವಗಳಾಗಿದೆ.
ಅನುಭವ.
ಅದನ್ನು ಆಮೇಲೆ ವೀಕ್ಷಕರಿಗೆ ಇದು ಏನೇನು ಕೇಳಿದ್ದಾರೋ ವೀಕ್ಷಕರು ಅವ್ರಿಗೆ ಕ್ವಶನ್ ನನ್ನ ಕೈಲಾದ ಮಟ್ಟಿಗೆ, ನನಗೆ ತಿಳಿದ ಮಟ್ಟಿಗೆ ನಾನು ಅವರಿಗೆ ಉತ್ತರ ಕೊಡ್ತೀನಿ ನೆಕ್ಸ್ಟ್ ಎಪಿಸೋಡ್.
ಖಂಡಿತ ಅಮ್ಮ.
ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಇಂತಹ ಒಂದು ಅನುಭವವನ್ನು ಕೇಳಿ ನಮಗೆ ಮನಸ್ಸೆಲ್ಲ ಒಂಥರ ರೋಮಾಂಚನವಾಗಿದೆ. ಈ ಒಂದು ಅನುಭವ ನಿಮಗೂ ಒಂದು ಸ್ಫೂರ್ತಿ ಕೊಟ್ಟಿದೆ ಅಂತ ನಾನು ತಿಳ್ಕೊತೀನಿ. ಹಾಗೆ ಅವರು ಹೇಳಿದಂತಹ ಎಲ್ಲ ಕ್ಷೇತ್ರಗಳು ಎಲ್ಲವೂ ಸಹ ನಮಗೆ ತಿಳಿದಿದೆ. ಯಾರಾದರೂ ಹೋಗ್ಬೇಕಾದ್ರೆ ಈ ಒಂದು ವಿಚಾರವನ್ನು ನೀವು ತಿಳ್ಕೊಂಡು ಹೋಗಿದ್ದೆ ಅದರಲ್ಲಿ ಆ ಒಂದು ಜಾಗವನ್ನು ಇನ್ನಷ್ಟು ಒಂದು ತಿಳ್ಕೊಂಡು ನೋಡ್ಕೊಂಡು ಬರ್ಬೋದು. ಸಾಕಷ್ಟು ಒಂದು ಮಾಹಿತಿಯನ್ನು ಅಮ್ಮನವರು ನಮಗೆ ಕೊಟ್ಟಿದ್ದಾರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಅವರು ಇನ್ನಷ್ಟು ಕೆಲವೊಂದಷ್ಟು ಅವರ ಅನುಭವಗಳನ್ನು ಹಂಚ್ಕೊತಾರೆ. ಹಾಗೆ ನೀವು ಕೇಳಿರುವಂತಹ ಎಲ್ಲ ಒಂದು ಪ್ರಶ್ನೆಗಳಿಗೆ ಅಮ್ಮನವರು ಉತ್ತರವನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಇಷ್ಟನ್ನು ಹೇಳ್ತಾ ನಾವು ಈ ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೀವಿ. ಹೀಗೆ ನಮ್ಮ ವಿಡಿಯೋವನ್ನು ನೋಡಿ ನಮಗೆ ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.